One, two, three, four.
Hi, ನಮಸ್ಕಾರ ಎಲ್ರಿಗೂ. Welcome back to Deekshitha's Kannada vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಸಮ್ಮರ್ ಹಾಲಿಡೇಸಲ್ಲಿ ಒಂದು ಎರಡು ಮೂರು ದಿನ ಟ್ರಿಪ್ ಮಾಡಿಕೊಂಡು ಎಲ್ಲೆಲ್ಲಿ ಹೋಗ್ತೀವಿ, ಯಾವ್ಯಾವ ಜಾಗನ ಎಕ್ಸ್ಪ್ಲೋರ್ ಮಾಡ್ತೀವಿ ಶಿವಮೊಗ್ಗ ಸುತ್ತಮುತ್ತ ಅಂತ ತೋರಿಸ್ತೀನಿ ನಿಮ್ಮ ಜೊತೆಗೆ. ಸೊ ನಾವು ಶಿವಮೊಗ್ಗ ಬಿಟ್ಟು ಮಾರ್ನಿಂಗು ಹೋದ ತಕ್ಷಣವೇ ಸಾಗರ ಹೋಗಿ ಕಾರಂತ್ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಪಾಪುಗೋಸ್ಕರ ರಾಗಿ ಸರಿನ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿದ್ವಿ. ಸಾಗರಕ್ಕೆ ಹೋಗಿ ಒಂದು ಐದಾರು ಕಿಲೋಮೀಟ್ರ್ ದೂರದಲ್ಲಿ ನಿಮಗೆ varadahalli ಅನ್ನೋ ಒಂದು ಕ್ಷೇತ್ರ ಸಿಗುತ್ತೆ. ಇಲ್ಲಿ ಶ್ರೀಧರ ಸ್ವಾಮಿಗಳು ಅಂತ ಹೇಳ್ತಾರಲ್ಲ, ತುಂಬ ಜನ ಗೊತ್ತಿರುತ್ತೆ. ಹಾಗೆಯೇ ಅಲ್ಲಿ ಹೋಗಿ ನೋಡೋಣ. ನಾನು ನೋಡಿರಲಿಲ್ಲ, ನಮ್ಮ ಅಕ್ಕ ಹೇಳ್ತಿದ್ಲು ಅವಳು ಕಾಲೇಜ್ ಡೇಸಲ್ಲೆಲ್ಲ ತುಂಬ ಹೋಗ್ತಿದ್ಲಂತ ಅಲ್ಲಿಗೆ. ನಾನು ನನಗೂ ನೋಡೋ ಕ್ಯೂರಿಯಾಸಿಟಿ ಇತ್ತು. ಹಾಗೆಯೇ ಇಲ್ಲಿ ಇಲ್ಲಿ ಶ್ರೀಧರ ತೀರ್ಥ ಅಂತ ಏನು ಕಾಣಿಸ್ತಾ ಇದೆಯಲ್ಲ, ಇದು ಅರ್ಧ ತಲೆನೋವು ಹಾಗೆ ಚರ್ಮದ್ದೇನಾದರೂ ರೋಗ ರುಜಿನಗಳು ತುಂಬ ಜನಕ್ಕೆ ವಾಸಿಯಾಗಿರೋದಿದೆ. ಇದನ್ನು ತಲೆ ಮೇಲೆ ಹಾಕ್ಕೊಂಡ್ರೆ ಅಥವಾ ಇಲ್ಲಿ ಸ್ನಾನ ಮಾಡಿ ನೆತ್ತಿ ಮೇಲೆ ಹಾಕ್ಕೊಳ್ಳೋದು ಅಥವಾ ಸ್ಕಿನ್ ಮೇಲೆ ಹಾಕೊಳ್ಳೋದ್ರಿಂದ ಚರ್ಮ ವ್ಯಾಧಿಗಳು, ಚರ್ಮ ರೋಗಗಳು ಎಲ್ಲ ನಿವಾರಣೆ ಆಗುತ್ತೆ. ಮತ್ತು ತುಂಬ ಅಂದರೆ ಒಂಥರ ಮೈಗ್ರೇನ್, ಅರ್ಧ ತಲೆನೋವು ಅಂತ ಹೇಳ್ತಾರಲ್ಲ, ಅದು ಕೂಡ ತುಂಬ ಜನರಿಗೆ ವಾಸಿಯಾಗಿದೆ ಅಂತ ಹೇಳಿ ಇಲ್ಲ ಇಲ್ಲೆಲ್ಲ ತುಂಬ ಪ್ರಸಿದ್ಧಿನ ಪಡ್ಕೊಂಡಿದೆ. ಅದಕ್ಕೋಸ್ಕರ ನಾವು ಹಾಗೆ ನೀರನ್ನೆಲ್ಲ ಹಾಕ್ಕೊಂಡು ನೋಡೋಕ್ಕಂತ ಹೋಗಿದ್ದು. ನನಗೆ ಇದ್ರ ಬಗ್ಗೆ ಎಲ್ಲ ಅಷ್ಟಾಗಿ ಗೊತ್ತಿರಲಿಲ್ಲ, ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು. ಮೇಲ್ಗಡೆ ಬೆಟ್ಟದ ಮೇಲಿಂದ ಆ್ಯಕ್ಚುಲಿ ನೀರು ಬರ್ತಾ ಇರೋದದು. ಅದಕ್ಕೆ ತುಂಬ ಜನಕ್ಕೆ ವಾಸಿಯಾಗಿರೋ ಉದಾಹರಣೆಗಳು ಇದೆ. ಅದಕ್ಕೋಸ್ಕರ ಯಾರಿಗಾದರೂ ಈ ಥರ ಪ್ರಾಬ್ಲಮ್ ಇದ್ದರೆ ಬಂದು ಒಂದು ಸಲ ಏನೋ ಅಂತಾರೆ ನೀರು ಶ್ರೀಧರ ತೀರ್ಥನ ನೆತ್ತಿ ಮೇಲೆ ಹಾಕ್ಕೊಂಡೋಗಿ. ಆಮೇಲೆ ಇಲ್ಲಿ ಏನಾದರೂ ಕೋರಿಕೆ ಇದ್ರೂ ಕೂಡ ನೀವು ಬೇಡ್ಕೋಬೋದು. ಈ ಥರ ಕಾಯಿನ್ ಅಂಟಿದ್ರೆ ನೀವು ಈ ಬೇಡ್ಕೊಂಡಿರೋದು ನೆರವೇರುತ್ತೆ ಅಂತ ಹೇಳಿ. ದೇವಸ್ಥಾನದ ಒಳಗಡೆ ಬೆಟ್ಟದ ಮೇಲೆ ಹತ್ತು ಹೋದಾಗ ನಿಮಗೆ ಫೋಟೋಗ್ರಫಿ ಏನು ಅಲೋ ಇರೋದಿಲ್ಲ. ಹಾಗೆ ಎಲ್ಲ ಟೀ ಶರ್ಟು ಅದೆಲ್ಲ ಬಿಚ್ಚಿ ಹೋಗಬೇಕು ಒಳಗಡೆ. ಆನಂತರ ಇಲ್ಲಿ ಮತ್ತೆ ಎಕ್ಸಸೈಸ್ ಆದಂಗೆ ಆಗುತ್ತೆ. ಮೇಲ್ಗಡೆ ಸ್ಟೆಪ್ಸ್ ಹತ್ತೋದು ಮತ್ತು ಇಳಿಯೋದು ಎರಡು ಮಾಡೋಷ್ಟೊತ್ತಿಗೆ ನಿಮಗೆ ಫುಲ್ ಬೆಳಗ್ಗಿನ ವರ್ಕೌಟು ಆದಂಗೆ ಆಗುತ್ತೆ. ಸೊ ನೀವು ಇಲ್ಲೇನಾದರೂ ಬಂದರೆ ಬ್ರೇಕ್ಫಾಸ್ಟು ಕೂಡ ಸಿಗುತ್ತೆ, ಕಾಫಿ ತಿಂಡಿ ಎಲ್ಲ ಇತ್ತು. ಬಟ್ ನಾವು ಹೊರಗಡೆನೇ ಸಿಗಲ್ಲ ಅಂದ್ಕೊಂಡು ಮುಗಿಸ್ಕೊಂಡು ಬಂದಿದ್ವಿ. ಆಲ್ರೆಡಿ ತುಂಬ ಜನ ತಿಂಡಿ ಎಲ್ಲ ತಿಂದು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ರು. ಹಾಗೆ ಗೋಶಾಲೆ ಇದೆ ಇಲ್ಲಿ ಎರಡು ಗೋಶಾಲೆ ತುಂಬ ಫೇಮಸ್. ಇಲ್ಲಿ ತುಂಬ ಥರದ್ದು ಹಸುಗಳನ್ನ ಸಾಕಿದ್ದಾರೆ. ಇದು ಎಂಟ್ರೆನ್ಸಲ್ಲಿ ಒಂದು ಗೋಶಾಲೆ ಸಿಗುತ್ತಲ್ಲ ಅದು.
Varadahalli ನೋಡಿಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು sirsi ಗೆ. ಮಠ ಮಠ ಮಧ್ಯಾಹ್ನ ತುಂಬಾ ಬಿಸಿಲಿತ್ತು, ಕಾಲು ಬೇರೆ ಸುಡ್ತಾಯಿತ್ತು. ಸ್ಲಿಪ್ಪರ್ಸ್ನೆಲ್ಲನೂ ನಾವು ಕಾರಲ್ಲೇ ಬಿಟ್ಟು ಬಂದ್ವಿ. ದೇವಸ್ಥಾನ ಓಪನ್ ಇರುತ್ತೆ, ಇಲ್ಲೇ ಇರುತ್ತೆ ಅಂದ್ಕೊಂಡು ಬಂದ್ವಿ. ಕಾಲೆಲ್ಲ ಸುಡಿಸ್ಕೊಂಡು ಬಂದು ದೇವಸ್ಥಾನದ ಒಳಗಡೆ ಬಂದ್ವಿ. ಬಟ್ ನಮಗೆ ದೇವ್ರ ದರ್ಶನ ಸಿಗಲಿಲ್ಲ. ಸೊ ಜಾತ್ರೆ ಆಗಿತ್ತು, ಅದರಿಂದ ಇಲ್ಲೆಲ್ಲ ಕಾಣಿಕೆ ಎಲ್ಲ ಹಾಕಿದಾರಲ್ಲ, ತುಂಬಾ ದುಡ್ಡೆಲ್ಲ ಕೌಂಟ್ ಮಾಡ್ತಾಯಿದ್ರು. ಗೋಲ್ಡು, ಅಷ್ಟೊಂದು ದುಡ್ಡು ನಾನು ಅಲ್ಲಿ ಕ್ಯಾಶ್ ನೋಡಿದ್ದು ಅದೇ ಫಸ್ಟ್ ಟೈಮು. ತುಂಬ ಕಾಯಿನ್ಸ್ ಎಲ್ಲ ಜೋಡಿಸಿದ್ರು. ಏನೇನು ನಿಮಗೆ ಆ ಕಾಣಿಕೆಗಳು ಜಾತ್ರೆ ಟೈಮಲ್ಲಿ ಏನೇನು ಹಾಕಿರ್ತಾರೆ ಎಲ್ಲನೂ ಕೌಂಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಇದು ಮುಜರಾಯಿ ಇಲಾಖೆಯವರು ಮಾಡ್ತಿದ್ದಿದ್ದು ಅನಿಸುತ್ತೆ. ಸೊ ಕರೆಕ್ಟಾಗಿ ನನಗೂ ಕೂಡ ಗೊತ್ತಿಲ್ಲ, ಗೌರ್ಮೆಂಟ್ ಅವರೇ ಮಾಡ್ತಿದ್ದಿದ್ದು ಅನಿಸುತ್ತೆ. ತುಂಬ ಆಫೀಸರ್ಸ್ ಎಲ್ಲ ಕೂತ್ಕೊಂಡಿದ್ರು, ಅದಕ್ಕೋಸ್ಕರ ನಾವು ಹಾಗೆ ಗೆಸ್ ಮಾಡಿದ್ದೆ ಅಷ್ಟೇ. ಇಷ್ಟೊಂದು ಕಾಯಿನ್ಸು ಎಲ್ಲ ಗೋಲ್ಡು ಮತ್ತು ದುಡ್ಡು ಎಲ್ಲನೂ ಲೆಕ್ಕ ಹಾಕಿ ಅವರು ತೊಗೊಂಡೋಗ್ತಾಯಿದ್ರು. ಆನಂತರ ನಾವು ಇಲ್ಲಿ ಸಹಸ್ರಲಿಂಗನ ನೋಡೋಕ್ಕಂತ ಬಂದಿದ್ವಿ. ಬಟ್ ಇಲ್ಲಿ ನೀರು ನೀರಂದರೆ ಇರಲಿಲ್ಲ, ಒಂದು ಸ್ವಲ್ಪನೂ ನೀರಿರಲಿಲ್ಲ. ಯಾಕಾದರೂ ಬಂದ್ವೋ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಅಲ್ಲಿ ಮಕ್ಕಳಿಗೆ ನಾವು ಊಟ ಮಾಡಿಸಿರ್ಲಿಲ್ಲ. ಅಲ್ಲಿ ಸ್ವಲ್ಪ ಸ್ವಲ್ಪ ನೀರಿತ್ತು, ಅಲ್ಲೇ ಒಂದು ಸ್ವಲ್ಪ ಆಟ ಆಡಿಸ್ಕೊಂಡು ಮಕ್ಕಳಿಗೆಲ್ಲ ಊಟ ಮಾಡಿಸ್ಕೊಂಡಾದರೂ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನೆಕ್ಸ್ಟ್ ನಾವು ಸಹಸ್ರಲಿಂಗನ ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿ ಹೇಳಿದ್ರು ಸಾತೋಡಿ ಫಾಲ್ಸಲ್ಲಿ ನೀರಿದೆ, ಇಲ್ಲೇ ನೀರಿಲ್ಲ, ನೀವು ಸಾತೋಡಿ ಫಾಲ್ಸಿಗೆ ಹೋಗಿ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ ಅಂತ ಹೇಳಿದ್ರು. ನಾನು ಕಾಲೇಜಲ್ಲಿದ್ದಾಗ ಒಂದು ಸಲ ನಮ್ಮ ಫ್ರೆಂಡ್ಸು ನಾವೆಲ್ಲರೂ ಕಾಲೇಜಿಂದ ನಮಗೆ ಸ್ಟೇಟ್ ಟೂರ್ ಅಂತ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸಾತೋಡಿ ಫಾಲ್ಸಿಗೆ ಬಂದಿದ್ದು ನೆನಪು, ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿರುತ್ತೆ, ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ ಸಾತೋಡಿ ಫಾಲ್ಸ್ಗೆ. ಗೈಸ್, ನಿಮಗೆ ತುಂಬ ಒಂದು ಸ್ವಲ್ಪ ದೂರ ಹೋದ ತಕ್ಷಣ ಒಂದು ಒಂದು ಟೆನ್ ಕಿಲೋಮೀಟರ್ಸ್ ಇದೆ ಅನ್ನೋಂಗೆ ಮಡ್ ರೋಡ್ ಸಿಗುತ್ತೆ. ಸೊ ತುಂಬ ಒಂಥರ ಸ್ಕೇರಿಯಾಗಿದೆ ಫಾಲ್ಸ್ ರೋಡೆಲ್ಲ. ನೋಡ್ಕೊಂಡು ಹೋಗಿ, ತುಂಬ ಎಕ್ಸ್ಪೀರಿಯನ್ಸ್ ಇರೋ ಡ್ರೈವರ್ನ ಕರ್ಕೊಂಡು ಹೋದರೆ ತುಂಬ ಒಳ್ಳೆಯದು. ಯಾಕಂದರೆ ತುಂಬ ಡೇಂಜರಸ್ ಪ್ಲೇಸ್ ಅಂತ ನನ್ನ ಅಭಿಪ್ರಾಯ. ಸೊ ಇಲ್ಲಿ ಒಂದು ಆಂಬುಲೆನ್ಸ್ ಕೂಡ ನಿಂತ್ಕೊಂಡಿತ್ತು. ಸೊ ಇಲ್ಲಿ ಫಾಲ್ಸಲ್ಲೆಲ್ಲ ಏನಾದರೂ ಬಿದ್ದೋದ್ರೆ ಸಡನ್ನಾಗಿ ಏನಾದರೂ ಬೇಕಾಗುತ್ತೆ ಅಂತ ಅಂದ್ಕೊಂಡು ಆಂಬುಲೆನ್ಸ್ ನಿಲ್ಲಿಸ್ತಿದ್ದಾರೆ ಅಂತ ನಾವು ಅಂದ್ಕೊಂಡು ಮಾತಾಡ್ಕೊಂಡು ಇಲ್ಲಿವರೆಗೂ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ರೋಡಲ್ಲಿ ಬರ್ತಾನೆ ನಮಗೆ ತುಂಬಾ ಭಯ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಯಾಕಂದರೆ ಸಂಜೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಕತ್ತಲು ಬೇರೆ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ನಾವು ನಮ್ಮ ಪಾಡಿಗೆ ಇಷ್ಟು ದೂರ ನಡ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಅಲ್ಲಿ ಮಾತಾಡ್ತಾ ಹೋಗ್ತಿದ್ರು ಎಲ್ಲನೂ, ಯಾರೋ ಒಬ್ಬರು ಬಿದ್ದು ಸತ್ತೋಗಿದ್ದಾರೆ ಅಂತ ಹೇಳಿ. ಅಂದರೆ ಬೇಕಂತ ಸೂಸೈಡ್ ಅಂತ ಅಲ್ಲ, ಕಲ್ಲು ಜಾರಿ, ತುಂಬ ಕಲ್ಲು ಜಾರುತ್ತೆ ನೀರು ಬಿದ್ದು ಬಿದ್ದು, ಸೊ ಬಿದ್ದು ಸತ್ತೋಗಿದ್ದಾರೆ ಅಂತ ಹೇಳಿದ್ರು. ಹೆಣ ಇದೆ, ಕಣ್ಣು ಮುಚ್ಕೊಂಡು ಹೋಗಿ, ಮಕ್ಕಳನ್ನೆಲ್ಲ ಕಣ್ಣು ಮುಚ್ಕೊಂಡು ಹೋಗಿ ಅಂತ ಹೇಳ್ತಿದ್ರು. ನಮಗೆ ಅರ್ಧ ರೋಡ್ ಬೇರೆ ಸರಿ ಇರಲಿಲ್ಲ, ಅದರಲ್ಲೂ ಕೂಡ ಯಾರೋ ಒಬ್ಬರು ಸತ್ತೋಗಿದ್ದಾರಂತ ಬೇರೆ ಹೇಳಿದರು. ತುಂಬಾ ಭಯ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಯಾವಾಗಪ್ಪ ಇಲ್ಲಿಂದ ವಾಪಸ್ ಹೋಗ್ತೀವಿ ಅನ್ನೋಂಗೆ ನಮ್ಗೆ ಆಗೋಗಿತ್ತು. ಮತ್ತು ಕಾರ್ ಕೂಡ ಕೈ ಕೊಡ್ತಾ ಇತ್ತು, ಯಾಕಂದರೆ ಬ್ಲೋ ಕೂಡ ಇರಲಿಲ್ಲ. ಯಾಕಾದರೂ ಸಾತೋಡಿ ಫಾಲ್ಸಿಗೆ ಬಂದ್ವಪ್ಪ ಅನ್ನಂಗಾಯಿತು. ಬಟ್ ಇಲ್ಲಿ ನೋಡ್ತಿರ್ಬೋದು ತುಂಬ ಬ್ಯೂಟಿಫುಲ್ ಜಾಗ, ಬಟ್ ಅಷ್ಟೇ ಡೇಂಜರಸ್ ಕೂಡ. ಈ ನೀರು ಹೋಗಿ ಹೋಗಿ ಒಂಥರ ಸ್ಲಿಪ್ಪರಿ, ಆ ಬಂಡೆಗಳೆಲ್ಲ ತುಂಬಾ ಸ್ಲಿಪ್ಪರಿ. ಮುಂದೆ ಹೋದರೆ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ವ್ಯೂ ಎಲ್ಲ. ನಾವೆಲ್ಲ ಆಟ ಆಡಿದ್ದೀವಿ. ಆವಾಗ ಅಷ್ಟೊಂದು ಗೊತ್ತಾಗಿರಲಿಲ್ಲ. ಹೆಂಗೋ ಮನೆಗೆ ಹೋದರೆ ಅಥವಾ ಹೊರಗಡೆ ಇಲ್ಲಿಂದ ಸಾತೋಡಿ ಫಾಲ್ಸಿಂದ ಹೊರಗಡೆ ಹೋದರೆ ಸಾಕಪ್ಪ ಅನ್ನಂಗೆ ಓಡೋಡಿ ಓಡೋಡಿ ಕತ್ತಲೆಲ್ಲ ಆಗ್ಬಿಡುತ್ತು ಅಂತ ಹೇಳಿ ಸ್ವಲ್ಪ ಅಷ್ಟೇ ಮಕ್ಕಳನ್ನು ನೀರಲ್ಲಿ ಇಷ್ಟು ದೂರ ಬಂದಿದ್ದೀವಿ ಅಂತ ಆಟ ಆಡಿಸಿದ್ದು. ತುಂಬ ಸ್ಕೇರಿಯಾಗಿತ್ತು. ಹೆಂಗಪ್ಪ ಹೋಗೋದಂತ ಯೋಚನೆ ಮಾಡಿಕೊಂಡು ನಮಗೆ ಸಖತ್ತು ಭಯ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದು ಅಲ್ಲದೆ ನಾವು ಹೋಗೋ ಟೈಮಲ್ಲಿ ಮತ್ತೆ ಈ ಬಾಡಿನ ಕೂಡ ತೊಗೊಂಡು ಹೋಗ್ತಾಯಿದ್ರು ನೋಡಿ ಆ್ಯಂಬುಲೆನ್ಸಲ್ಲಿ. ಯಂಗ್ ಏಜು, ಒಂದು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಇರ್ಬೋದಷ್ಟೇ. ನೀರಲ್ಲಿ ಆಟ ಆಡಿಕೊಂಡು ಮೇಲ್ಗಡೆ ಬಂಡೆ ಮೇಲೆ ಬಂಡೆ ಮೇಲೆ ಜಾರಿ ಬಿದ್ದಿದ್ದು, ಹಾರ್ಟ್ ಬಸ್ಟ್ ಆದಂಗೆ ಆಗಿತ್ತು. ಇಲ್ಲಿ ಹೃದಯಕ್ಕೆ, ತಲೆಗೇನೂ ಏಟಾಗಿರಲಿಲ್ಲ, ಹೃದಯಕ್ಕೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಏನೋ ಸತ್ತೇ ಹೋಗಿದ್ರು, ಆ ಸ್ಪಾಟಲ್ಲೇ ಸತ್ತೋಗಿದ್ರು. ಸೊ ಮುಂದ್ಗಡೆ ತೊಗೊಂಡೋದ್ರು, ಹೆಂಗೆಂಗೋ ಮಾಡಿ ಬಂದು ಆ ನಂತರ ರೂಮ್ ನೋಡಿಕೊಂಡು ಇಲ್ಲಿ ರೂಮಲ್ಲಿ ರೆಸ್ಟ್ ಮಾಡಿ ಊಟ ಮಾಡಿ ನಮ್ಮ ನೆಕ್ಸ್ಟ್ ಜರ್ನಿನ ಕಂಟಿನ್ಯೂ ಮಾಡೋಣ ಅಂತ ಹೋದ್ವಿ. ಬಟ್ ನಮಗೆ ಇದು ಮರ್ಯಾದಕ್ಕೆ ಆಗಲ್ಲ. ಸೊ ಅಲ್ಲಿ ಹೋಗಿ ಒಂದು ಜಾಗಕ್ಕೆ ಹೋಗಿ ಯಾರಾದರೂ ಅಲ್ಲಿ ಸತ್ತು ಹೋಗಿದ್ದಾರೆ ಅಂತ ಅಂದಾಗ ಆ ಜಾಗನ ಖಂಡಿತ ನಿಮ್ಮ ನಿಮ್ಮ ನಮ್ಮ ಕೈಯಲ್ಲಿ ಎಂಜಾಯ್ ಮಾಡೋದಕ್ಕಂತೂ ಸಾಧ್ಯನೇ ಇಲ್ಲ. ಸೊ ನೀವೇನು ಹೇಳ್ತೀರಾ ಇದ್ರ ಬಗ್ಗೆ ನೋಡಿ. ಫಾಲ್ಸಿಗೆ ಹೋಗೋದೇ, ಮಕ್ಕಳನ್ನ ಕರ್ಕೊಂಡು ಹೋಗೋದೇ ತುಂಬ ಡೇಂಜರಸ್ಸು. ಫಾಲ್ಸನ್ನು ಅವಾಯ್ಡ್ ಮಾಡೋದು ಆದಷ್ಟು ಒಳ್ಳೆಯದು. ಹಾಗೆಯೇ ಇಲ್ಲಿ yellaouraದಲ್ಲಿ ನಾವು ಇಲ್ಲೊಂದು ಹೋಟೆಲಲ್ಲಿ ಸ್ಟೇ ಆಗಿದ್ವಿ. ಸ್ಟೇ ಆಗಿ ರೆಸ್ಟ್ ಮಾಡಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿದ್ವಿ ಜರ್ನಿನ. Thank you for watching.